ಒಂದು ಸಾರ್ವತ್ರಿಕ ಸತ್ಯವನ್ನು ಕಾಣುತ್ತೇವೆ. ಆ ಸತ್ಯ ಯೂನಿವರ್ಸಲ್ ಟ್ರೂತ್. ಆ ಸಾರ್ವತ್ರಿಕ ಸತ್ಯ ಏನು ಅಂದ್ರೆ, ಪ್ರತಿಯೊಂದು ಯಾವುದೇ ಒಂದು ಕಾರ್ಯ ಘಟಿಸಬೇಕಾದ್ರೆ ಆ ಕಾರ್ಯದ ಹಿಂದೆ ಒಂದು ಕಾರಣ ಇರಲೇಬೇಕು. ಯಾವುದೇ ಒಂದು ಕಾರ್ಯ ಘಟಿಸಬೇಕಾದ್ರೆ ಆ ಕಾರ್ಯದ ಹಿಂದೆ ಒಂದು ಕಾರಣ ಇರಲೇಬೇಕು. Without cause there is no effect. ಕಾರಣವಿಲ್ಲದೆ ಯಾವ ಕಾರ್ಯವೂ ಘಟಿಸುವುದಿಲ್ಲ. ಈಗೊಂದು ಗಡಿಗೆ ಇದೆ. ಗಡಿಗೆ ಅನ್ನುವ ಒಂದು ಕಾರ್ಯ ಆಗಬೇಕಾಗಿದ್ರ ಆ ಗಡಿಗೆ ಅನ್ನುವ ಕಾರ್ಯಕ್ಕೆ ಮಣ್ಣು ಕಾರಣ. ಮಣ್ಣು ಅನ್ನುವುದಿಲ್ಲದೆ ಇದ್ರೆ ಗಡಿಗೆ ಆಗ್ತಿರ್ಲಿಲ್ಲ. ಇದು ಕಾರ್ಯ ಕಾರಣ ಮೀಮಾಂಸೆ. ಅಂದ್ರೆ ಈ ವಿಶ್ವದಲ್ಲಿ ಏನೇ ಒಂದು ಕಾರ್ಯ ಘಟಿಸಬೇಕಾಗಿದ್ರ ಆ ಕಾರ್ಯದ ಹಿಂದೆ ಒಂದು ಕಾರಣ ಇರಲೇಬೇಕು. ಈಗ ಮನುಷ್ಯನ ಜೀವನ ಇದೆ. ಮನುಷ್ಯನ ಜೀವನದಲ್ಲಿ ದುಃಖ ಆಗ್ತದೆ. ಒಂದಲ್ಲ, 100,000 ಕೋಟಿಯುಂಟು ಅಂತಾರೆ. ಮನುಷ್ಯನ ದುಃಖ ಒಂದಲ್ಲ, ಎರಡಲ್ಲ, 100,000 ಕೋಟಿಯುಂಟು. ಹಿಂಗ ದುಃಖ ಘಟಿಸ್ತಾ ಇದೆಯಲ್ಲ, ಈ ದುಃಖ ಅನ್ನುವ ಕಾರ್ಯಕ್ಕ ಕಾರಣ ಏನಿರಬಹುದು? ಯಾರಿಗೆ ದುಃಖ ಆಗಿಲ್ಲ ಹೇಳಿ ಜಗತ್ತಿನಲ್ಲಿ? ದುಃಖ ಇರ್ಲಾರ್ದವ್ರು ಒಬ್ಬರ ಅದಾರೇನು? ಎಲ್ಲರಿಗೂ ದುಃಖ ಆಗಿದೆ. ಈ ದುಃಖದ ಕಾರಣ ಏನಿರಬಹುದು? ದುಃಖ ಯಾಕೆ? ಹಿಂದೆ ಈ ದೇಶದ ಒಬ್ಬ ಸಂತ ಬುದ್ಧ, ಒಂದು ದೊಡ್ಡ ಸಾಮ್ರಾಜ್ಯ, ಸುಂದರವಾದ ಸತಿ, ಮುಗ್ಧ ಮಗು, ದೊಡ್ಡ ಸಾಮ್ರಾಜ್ಯದ ಸಾಮ್ರಾಟ, ಇದೆಲ್ಲವೂ ಇದ್ದ ಬುದ್ಧ ಅವನಿಗನಿಸ್ತು, ಈ ಜಗತ್ತಿನಲ್ಲಿ ಸುಖ ಇಲ್ಲಂತಲ್ಲ, ಈ ಸುಖದ ಮಧ್ಯದೊಳಗ ದುಃಖ ತೋರಿ ಬರ್ತೈತಲ್ಲ ಯಾಕ? ಸುಖ ಇಲ್ಲಂತಲ್ಲ, ಈ ಸುಖದ ಮಧ್ಯದೊಳಗ ದುಃಖ ತೋರಿ ಬರ್ತೈತಲ್ಲ, ಇದು ಯಾಕ? ಈ ಸುಖದ ಮಧ್ಯದಲ್ಲಿ ದುಃಖ ತೋರಿ ಬರ್ತೈತಲ್ಲ ಯಾಕ? ಇದು ಸಿದ್ಧಾರ್ಥನ ಸಂಶೋಧನೆ ಶುರು ಮಾಡಿದ್ದ.
ಸಾಮ್ರಾಜ್ಯವನ್ನು ಬಿಟ್ಟ, ಕಾಡಿಗೆ ಹೊರಟ. ಬಹಳ ಮಂದಿ ನಮ್ಮಲ್ಲಿ ಮನಿ ಬಿಟ್ಟಿವಿ, ಅವನು ಮನಿ ಬಿಟ್ಟಾನ. ವ್ಯತ್ಯಾಸ ಬುದ್ಧನಿಗೂ ನಮಗೂ ವ್ಯತ್ಯಾಸ ಏನಂದ್ರ, ನಾವು ದುಃಖ ತಾಳ್ಕೊಳ್ಳಾರ್ದಕ್ಕೆ ಮನಿ ಬಿಟ್ಟಿವಿ, ಅವ ದುಃಖ ಯಾಕಂತ ತಿಳ್ಕೊಳ್ಳಕ್ ಮನಿ ಬಿಟ್ಟಿದ್ದ, ಇಷ್ಟೇ ವ್ಯತ್ಯಾಸ. ನಾವು ದುಃಖ ತಾಳ್ಕೊಳ್ಳಾರ್ದಕ್ಕೆ ಮನಿ ಬಿಟ್ಟಿವಿ, ಅವ ದುಃಖ ಅಂದ್ರೆ ಏನು, ಯಾಕೆ ದುಃಖ ಅಂತ ತಿಳ್ಕೊಳ್ಳಕ್ ಮನಿ ಬಿಟ್ಟಿದ್ದ. ದುಃಖ ತಿಳಿದಿತ್ತು, ದುಃಖದ ಕಾರಣ ತಿಳಿದಿತ್ತು, ಸಿದ್ಧಾರ್ಥ ಬುದ್ಧನಾಗಿದ್ದ. ಏನು ಹಿಂದೆ ಜನಕ ಮಹಾರಾಜ ಇದ್ದ, ಬಹಳ ದೊಡ್ಡ ಜ್ಞಾನಿ, 70-80 ವರ್ಷದ ಮೇಧಾವಿ ಅನುಭಾವಿ ರಾಜ. ಅಷ್ಟಾವಕ್ರ ಅಂತ ಒಂದು ಸುಮ್ಮನೆ ಸಣ್ಣ 16-17 ವರ್ಷದ ಹುಡುಗ, ಜ್ಞಾನಿ ಹುಡುಗ, ಅವನಿಗೆ ಕುರ್ಚಿ ಮ್ಯಾಲ ಕುಂದಿರಿಸಿ ತಾನು ಯಜಮಾನ ರಾಜ ಕೆಳಗ ಕುಂತು ಕಥಂ ಮುಕ್ತಿರ್ ಭವಿಷ್ಯತಿ, ಹ್ಯಾಗಪ್ಪ ಈ ದುಃಖ ಕಳ್ಕೊಳ್ಳೋದು ಹೇಗ ಹೇಳ ನಮಗ ಅಂತ ಹುಡುಗನ ಕುಂದ್ರಿಸಿ ಕೇಳ್ತಿದ್ದ ಜ್ಞಾನಿ ಹುಡುಗನಿಗೆ. ಅನ್ಲಿಲ್ಲೇನು ಶರಣರು ಬಸವಣ್ಣವರು, ಎಂದೋ ಈ ಸಂಸಾರದ ದುಂದುಗ ಹಿಂಗುವುದು, ಎಂದಪ್ಪ ದುಃಖ ಕಳೆಯುವುದಿದು ಜೀವನದ್ದು, ದುಃಖ ಆತಲ್ಲ ಯಾಕಾತು? ಈಗ ನಮಗೆ ಸಾಮಾನ್ಯವಾಗಿ ಕೇಳಿದ್ರೆ ನಾವೇನಂತೀವಿ, ದುಃಖ ಯಾಕಾತು ಅಂದ್ರ ನಾವ್ ಹೇಳ್ಬೋದು, ಅಪ್ಪ ಸತ್ತಿದ್ದಕ್ಕೂ ದುಃಖ ಆತ್ರಿ, ಅವ್ವ ಸತ್ತಿದ್ದಕ್ಕೂ ದುಃಖ ಆತು, ಮಗ ಸತ್ತಿದ್ದಕ್ಕೂ ದುಃಖ ಆತು, ಅಂಗಡಿ ಹಾನಿಯಾಗಿದ್ದಕ್ಕೂ ದುಃಖ ಆತು, ಪರೀಕ್ಷೆದೊಳಗೆ ಫೇಲ್ ಆಗಿದ್ದಕ್ಕೂ ದುಃಖ ಆತು. ಸುಮ್ಮನೆ ವಿಚಾರ ಮಾಡಿ ನೋಡಿ, ಅಪ್ಪ ಸತ್ತಿದ್ದಕ್ಕನ ದುಃಖ ಆಗ್ತಿದ್ರ ಊರಾಗ ಎಷ್ಟು ಮಂದಿ ಅಪ್ಪ ಅನ್ನೋರು ಸತ್ತಾರಲ್ಲ, ಅವಾಗ ಯಾಕೆ ದುಃಖ ಆಗಿಲ್ಲ ಮನುಷ್ಯಾಗ? ಅಪ್ಪ ಅನ್ನುವುದು ಸತ್ತಾಗ ದುಃಖ ಆಗ್ತಿದ್ರ ಊರಾಗ ಅಪ್ಪ ಅನ್ನೋರು ಎಷ್ಟು ಮಂದಿ ಸತ್ತಾರ, ಅವಾಗ ಯಾಕೆ ದುಃಖ ಆಗಿಲ್ಲ? ಮಗ ಸತ್ತಾಗ ದುಃಖ ಆಗ್ತಿದ್ರ ಮಗ ಅನ್ನೋರು ಎಷ್ಟು ಮಂದಿ ಸತ್ತಾರ, ಇನ್ನೊಬ್ಬರ ಮಕ್ಕಳು ಸತ್ತಾಗ ಹೋಗಿ ಆಗೋದವ ಅಂತ ಸಮಾಧಾನ ಹೇಳಿ ಬರ್ತೀವಿಲ್ಲ ನಾವು. ಮಗ ಅನ್ನೋದ ಸತ್ರ ದುಃಖ ಆಗತಿದ್ರ ಊರಾಗ ಎಷ್ಟು ಮಂದಿ ಮಗ ಮಕ್ಕಳು ಅನ್ನೋ ಸತ್ತಾವ, ಅವಾಗ ಯಾಕೆ ದುಃಖ ಆಗಿಲ್ಲ? ವಾಸ್ತವದಲ್ಲಿ ತಂದೆ ಸತ್ತಿದ್ದಕ್ಕೂ ದುಃಖ ಆಗಿಲ್ಲ, ಮಗ ಸತ್ತಿದ್ದಕ್ಕೂ ದುಃಖ ಆಗಿಲ್ಲ, ಅವ್ವ ಸತ್ತಿದ್ದಕ್ಕೂ ದುಃಖ ಆಗಿಲ್ಲ. ಮನುಷ್ಯನಿಗೆ ನಂದು ಅನ್ನುವುದು ಸತ್ತಲ್ಲ, ಅದಕ್ಕೂ ದುಃಖ ಆಗ್ತೈತಿ. ನಂದು ತಂದೆ, ನಂದು ತಾಯಿ, ನಂದು ತಮ್ಮ, ನಂದು ಅಣ್ಣ, ಅವ್ರ ಅಣ್ಣ ಸತ್ತಾಗಿಲ್ಲ, ನಂದು ಅಣ್ಣ ಸತ್ತಾಗೈತದ.
ಉಳ್ದವ್ರ ಅಪ್ಪ ಸತ್ತಾಗಿಲ್ಲ, ನಂದು ಅಪ್ಪ ಸತ್ತಾಗೈತಿ. ಅಂದ್ರೆ ದುಃಖ ಅಪ್ಪ ಸತ್ತಿದ್ದಕ್ಕಾಗಿಲ್ಲ ಇವನಿಗೆ, ನಂದು ಅನ್ನೋದು ಸತ್ತಲ್ಲ, ಅದಕ್ಕೆ ದುಃಖ ಆಗ್ತೈತಿ ಅಷ್ಟು. ಈ ನಂದು ಅನ್ನುವುದೇ ಇದು ಬಂಧನ, ಇದು ಇದೇ ದುಃಖದ ಬೀಜ. ಇದು ನಂದು ಅಪ್ಪ ಮತ್ತು ನಾನು ಇವೆರಡರ ಮಧ್ಯದಲ್ಲಿ ನಂದು ಅನ್ನುವುದು ಸೇರಿಕೊಂಡು ಬಿಟ್ಟೈತಲ್ಲ, ಇದು ಬಂಧನ. ಇದು ಈ ಬಂಧನವೇ ದುಃಖದ ಬೀಜ. ಇದು ಎಲ್ಲಿ ನಂದು ಅಂತ ಬಂತು ಅಲ್ಲಿ ದುಃಖ ಶುರು ಆತು.